ಶಿರಹಟ್ಟಿಯಲ್ಲಿ ಹಣ ಸುಲಿಗೆ ಮಾಡುತ್ತಿರುವ ಸರ್ಕಾರಿ ಮದ್ಯ ಮಾರಾಟ ಮಳಿಗೆ. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ತಹಶೀಲ್ದಾರ್ ಕಚೇರಿ ಬಳಿ ಇರುವ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಯಲ್ಲಿ ಗ್ರಾಹಕರಿಂದ ಹೆಚ್ಚುವರಿಯಾಗಿ ಹಣ ಸುಲಿಗೆ ಮಾಡುತ್ತಿರುವ ಕಳ್ಳದಂಧೆ ನಡೆದಿದೆ. ಈ ಮದ್ಯ ಮಾರಾಟ ಮಳಿಗೆಯ ಸಿಬ್ಬಂದಿಗಳು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರುವ ಮೂಲಕ ಮದ್ಯದ ಬಾಟಲ್ಗಳ ಮೇಲೆ ನಮೂದಿಸಿರುವ ಎಂಆರ್ಪಿ ದರಕ್ಕಿಂತಲೂ ಸಹ 5 ರೂಪಾಯಿ ಹಣವನ್ನು ಹೆಚ್ಚುವರಿಯಾಗಿ ಸುಲಿಗೆ ಮಾಡಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕುತ್ತಿದ್ದಾರೆಂದು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವ ಕುರಿತು ಗ್ರಾಹಕರು ಸಿಬ್ಬಂದಿಗಳನ್ನು ಪ್ರಶ್ನಿಸಿದರೆ, ಹೌದು, 5 ರೂಪಾಯಿ ಅಧಿಕ ಹಣ ಕೊಡಲೇಬೇಕು, ಇಲ್ಲದಿದ್ದರೆ ಪರ್ಚೇಸ್ ಮಾಡಿದ ಮದ್ಯದ ಬಾಟಲ್ಗಳನ್ನು ವಾಪಸ್ ಕೊಟ್ಟು ನಿಮ್ಮ ಹಣವನ್ನು ಮರಳಿ ಪಡೆದುಕೊಳ್ಳಿರಿ ಎಂದು ಉದ್ದಟತನದಿಂದ ವರ್ತಿಸುತ್ತಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಗ್ರಾಹಕರಿಂದ ಅಧಿಕ ಹಣ ಸುಲಿಗೆ ಮಾಡುತ್ತಿರುವವರ ಈ ಮದ್ಯ ಮಾರಾಟ ಮಳಿಗೆಯ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ. News bureau Chandrashekhar Somannavar.
ಏನಾತ್ರಿ?
ಯಾಕೆ ಹೆಚ್ಚಿಗೆ ತೊಗೊಂತೀರಿ ಹೇಳ್ರಿ.
ಇಲ್ಲ ಸರ್, ತೊಗೊಂಡಿಲ್ಲ ನಾವು.
ಹಾಂ, ತೊಗೊಂಡಿಲ್ಲ?
ತೊಗೊಂಡಿಲ್ಲ. ಇಲ್ಲ, ತೊಗೊಂಡಿಲ್ಲ.
ಅಲ್ಲ, ಮತ್ತೆ ಹೆಚ್ಚಿಗೆ ಎದಕ್ಕೆ ತೊಗೊಂಡ್ರಿ 5 ರೂಪಾಯಿ?
ಇಲ್ಲ, ತೊಗೊಂಡಿಲ್ಲ ನಾನು.
ತೊಗೊಂಡ್ರಲ್ಲ ಸರ್ ನಂದು.
ತೊಗೊಂಡಿಲ್ಲ, ನಾ ತೊಗೊಂಡಿಲ್ಲ.
ಅಲ್ರಿ, 204 ರೂಪಾಯಿ ನಾನಾ ಫೋನ್ಪೇ ಮಾಡಿದ್ನಲ್ಲ ರೀ.
ನಾ ತೊಗೊಂಡಿಲ್ಲ. ಇಲ್ಲ, ಫೋನ್ಪೇ ಮಾಡಿದ್ರೆ ನೀವು 5 ರೂಪಾಯಿ ಇಸ್ಕೊಂಡ್ರಲ್ಲ.
5 ರೂಪಾಯಿ ಇಲ್ಲಿ
ಅವ್ರ ಅದಕ್ಕೆ ವಿಡಿಯೋ ಮಾಡಕ್
ಎಲ್ಲಿ ಕೊಟ್ಟಿರಿ 5 ರೂಪಾಯಿ?
ಇಸ್ಕೊಂಡಿಲ್ಲ.
ಎಲ್ಲಿ ಕೊಟ್ಟಿರಿ?
5 ರೂಪಾಯಿ ಎಲ್ಲಿ ಕೊಟ್ರಿ ನೀವು?
ವಿಡಿಯೋ ಮಾಡಕ್ ಕುಂತಾನ.
ಆಗಲಿ ಬಿಡ್ರಿ, ಮಾಡೋದು.
5 ರೂಪಾಯಿ ಎಲ್ಲಿ ಕೊಟ್ರಿ ನೀವು?
ಒಂದು ಒಡಮಂಕ್ ಒಂದು.
5 ರೂಪಾಯಿ ಕೊಟ್ಟಿಲ್ಲ ಸರ್ ನೀವು.
ಸರ, ಇದು ನೋಡಿ ಸರ.
ಕೊಡ್ರಿ ಕೊಡ್ರಿ, ಇಲ್ಲ ಯಾಕೆ ತೊಗೊಂತೀರಿ ಅನ್ನೋದು ಹೇಳ್ರಿ.
ಮತ್ತು
ಹೆಚ್ಚಿಗೆ ಯಾಕೆ ತೊಗೊಂತೀರಿ ಅನ್ನೋದು ಹೇಳ್ರಿ ಅಣ್ಣ, ಇಲ್ಲ ಅಂದ್ರೆ ಕೊಡ್ರಿ.
ಹಲೋ ರೀ, ಹಲೋ, ನೀವು ಬಂದ್ರೆ ಅನುಕೂಲ ಆಕೈತೆ ನೋಡಿ ಸರ್.